ಫೈನಲಿ ಇವಾಗ ರೆಡಿಯಾಗಿದೆ. ಚಟ್ಲಿ ಒಂದು ಬಾಕಿ ಇದೆ ಹಾಕೋದು. ರಸಮ್ ಸ್ವಲ್ಪ ಹಾಕು, ತೊಡಗಲ್ಲ ಇದೆ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವೀಡಿಯೋದಲ್ಲಿ. ಇವತ್ತೇನು ಗೊತ್ತಾ, ನೋಡಿ ಸಣ್ಣ ಸಣ್ಣ ಚಟ್ಲಿ ಇದೆ. ಈ ಚಟ್ಲಿ ಇವತ್ತು ಸುಕ್ಕ ಮಾಡ್ತಾರೆ ಚಟ್ಲಿಯಿಂದ. ನೋಡುವ, ಅಂಕೋಲದ ಸ್ಟೈಲಾಗಿ, ಅಂಕೋಲದಲ್ಲಿ ಸ್ವಲ್ಪ ಫೇಮಸ್ ಅಂತ ಇದು. ನೋಡುವ ಯಾವ ಥರ ಮಾಡ್ತಾರಂತ. ನಾನು ಮಾಡೋದಲ್ಲ, ಇಲ್ಲ ನಾನು ಇವ್ ಇವನು ಮಾಡೋದು. ನೋಡುವ ಯಾವ ಥರ ಆಗುತ್ತಂತ ಟೇಸ್ಟ್. ತೋರಿಸ್ತೀನಿ ನಿಮಗೆ ಚಟ್ಲಿ ಯಾವ ಥರ ಇದೆ ಅಂತ. ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ,
ಪಾಪ
ಸಣ್ಣ ಸಣ್ಣ ಚಟ್ಲಿ. ಎಷ್ಟಿದ್ಕೆ ಕೆ ಜಿಗೆ? ಇನ್ನೂರು ರೂಪಾಯಿ ಇದೆ ಅಂತ ಕೆ ಜಿಗೆ. ಇದು ಅಷ್ಟು ಅರ್ಧ ಕೆ ಜಿನೂ ಇಲ್ಲ, ಇದು ನೂರು ಇನ್ನೂರು ಗ್ರಾಮ್ ಇರ್ಬೋದು ಇದು ಹೆಚ್ಚಾಗಿ. ಒಂದು ಕೆ ಜಿಗೆ ಇನ್ನೂರು ರೂಪಾಯಿ ಅಂತೆ. ಇದರಿಂದ ಫ್ರೈ ಮಾಡ್ತಾರೆ ಮತ್ತು ಸುಕ್ಕ ಸುಮಾರು ಥರ ಮಾಡ್ತಾರೆ, ಕಾಯೆಲ್ಲ ಹಾಕಿ ಒಳ್ಳೆಯಾಗತ್ತೆ. ನಾ ತಿಂದಿದ್ದೇನೆ ಇದು, ನಮ್ಮೂರಲ್ಲಿ ಕೂಡ ಮಾಡ್ತಾರೆ ಇದು. ಆದರೆ ಇವತ್ತು ಇವನು ತಂದಿದ್ದು ಅದಕ್ಕೆ ಮಾಡುವಂತ. ನೋಡಿ, ಈರುಳ್ಳಿ, ಮೆಣಸು, ಟೊಮೆಟೊ, ಬೆಳ್ಳುಳ್ಳಿ, ನಾಲ್ಕು ಐಟಮ್ ಇದೆ ಇದರಲ್ಲಿ. ಮತ್ತು ಪೌಡ್ರ್ ಹಾಕಬೇಕು. ನೋಡುವ, ಈ ನಾಲ್ಕಿಂದ ಮೊದಲು ಚಟ್ಲಿನ ಡ್ರೈ ಡ್ರೈ ಚಟ್ಲಿ ಅದು. ಅಂದರೆ ಆ ಚಟ್ಲಿ ಯಾವ ಥರ ಮಾಡ್ತಾರೆ ಗೊತ್ತಾ? ಅದಂದರೆ ಬಿಸಿಲಲ್ಲಿ ಒಣಗಿಸಿ ಇದು ಮಾಡ್ತಾರೆ. ಅದನ್ನು ಇವಾಗ ಒಂದು ಇದರಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ಇದು ಮಾಡ್ಕೊಳ್ಬೇಕು. ಆಮೇಲೆ ಇದನ್ನು ಎಕ್ಸ್ಟ್ರಾ ಮಾಡೋದು, ಸುಕ್ಕ ಮಾಡೋದಲ್ಲ. ತೋರಿಸ್ತೀನಿ ನಿಮ್ಗೆ ಯಾವ ಥರ ಮಾಡೋದು ಅಂತ. ಸಣ್ಣದಾಗಿ ಇಟ್ಕೊಳ್ಬೇಕಾಗುತ್ತೆ ಗ್ಯಾಸ್, ಇಲ್ಲಾಂದರೆ ಅದು ಕೆಂಪಾಗುತ್ತೆ ಒಂದೇ ಸಲ. ಕೆಂಪಾಗ್ತಾ ಬಂತು ನೋಡಿ. ಜಾಸ್ತಿ ಹೊತ್ತು ಇದು ಮಾಡಬಾರ್ದಿದ್ದು, ಒಂದು ಐದು ನಿಮಿಷ ಒಳಗೆ, ಒಂದು ಮೂರು ನಾಲ್ಕು ನಿಮಿಷ ಜಾಸ್ತಿ ಇಲ್ಲ, ಇಲ್ಲಾಂದರೆ ಕಪ್ಪಾಗೋಗುತ್ತೆ. ನೋಡಿ ಕೆಂಪು ಬಣ್ಣಕ್ಕೆ ಬಂತು ನೋಡಿ. ಸ್ವಲ್ಪ ಹೊತ್ತು ಇದು ಮಾಡಬೇಕಾಗುತ್ತೆ. ಇದು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದರೆ ಒಳ್ಳೆ ಟೇಸ್ಟ್ ಬರುತ್ತೆ, ಅದ್ರಗೋಸ್ಕರ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ದೀವಿ. ಇವಾಗ ಇದು ನೋಡಿ, ಇದನ್ನು ಒಳ್ಳೆ ಬೇಯಿಸ್ಕೊಳ್ಬೇಕಾಗತ್ತೆ.
ಹ್ಞೂ ಒಳ್ಳೆಯದಾಗ ಸೂಪರಾಗಿದೆ. ಮಸಾಲೆನ ಹಾಕ್ತಿದ್ದೀವಿ ನೋಡಿ, ಬಿರಿಯಾನಿ ಮಸಾಲ, ಯಾವುದು ಚಿಕನ್ ಮಸಾಲ ಸ್ವಲ್ಪ ಸ್ವಲ್ಪ ಹಾಕು. ಯಾವುದು ರಸಮ್ ಸ್ವಲ್ಪ ಹಾಕು, ತೊಡಗಲ್ಲ. ಹ್ಞೂ ಲಿಂಬು ಹಾಕೊಳ್ಳುವ ಒಂದು. ಇವಾಗ ರೆಡಿಯಾಗಿದೆ. ಚಟ್ಲಿ ಒಂದು ಬಾಕಿ ಇದೆ ಹಾಕೋದು. ಇದು ಮಂಡಕ್ಕಿ ಆಯ್ತಲ್ಲ ಮರ, ಮಂಡಕ್ಕಿ ನೋಡ್ದಂಗಿತ್ತಪ್ಪ ಇದು. ಚಟ್ಲಿ ಸುಕ್ಕ ರೆಡಿ ಆಗಿದೆ ನೋಡಿ, ಆಯ್ತಾ? ಟನ್ ಟಡಡನ್ ಟನ್. ನೋಡಿ ಚಟ್ಲಿ ಸುಕ್ಕ. ಹ್ಞೂ ಒಳ್ಳೆ ಊಟ ಸೇರುತ್ತೆ ಈಗ. ಟೇಸ್ಟ್ ಒಂದು ನೋಡುವ ಈಗ. ಊಟ ರೆಡಿಯಾಗಿದೆ, ಟೇಸ್ಟ್ ನೋಡುವ. ಟೇಸ್ಟ್ ನೋಡಿ ಆಯ್ತು ನಾನು. ಒಳ್ಳೆ ಆಗಿದೆ, ಸ್ವಲ್ಪ ಖಾರ ಆಗಿದೆ, ಪೌಡ್ರ್ ಸ್ವಲ್ಪ ಜಾಸ್ತಿ ಬಿತ್ತಲ್ಲ ಅದ್ರಗೋಸ್ಕರ. ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ, ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ತೀನಿ ಆಯ್ತಲ್ಲ. ವೀಡಿಯೋ ಮಾಡಿದೆ ಸುಮಾರು ಒಂದು ಎರಡು ವಾರ ಆಯ್ತು. ಮತ್ತು ಮತ್ತೊಂದು ವ್ಲಾಗ್ ಬರೋದಿದೆ, ಸ್ವಲ್ಪ ವೇಟ್ ಮಾಡಿ ಆಯಿತಾ. ಒಂದು ವ್ಲಾಗ್ ಅಂದರೆ ಸ್ವಲ್ಪ ಸಸ್ಪೆನ್ಸ್ ಆಗಿದೆ, ಅದನ್ನು ನೀವು ನೋಡಿ ಹಾಕಿದ ಮೇಲೆ ನೋಡಿ ಆಯಿತಾ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡುವ ಆಯಿತಾ. ಮತ್ತೆ ಒಂದು ವ್ಲಾಗ್ ಬರೋದಿದಲ್ಲ, ಅದಕ್ಕೆ ವೇಟ್ ಮಾಡಿ ಆಯಿತಾ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡುವ.